ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ನಿನ್ನೆಯ ಸಂಚಿಕೆಯಲ್ಲಿ ಮನೆಯಲ್ಲಿ ಅಶಾಂತಿ ವಾತಾವರಣ ಉಂಟಾದರೆ ಏನು ಮಾಡಬೇಕು ಅಂತ ಹೇಳಿಕೊಟ್ಟೆ. ಇವತ್ತು ಸಾಕಷ್ಟು ಸಂಚಿಕೆಗಳಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ, ಇನ್ನು ಹೇಳ್ತೀನಿ. ಸಾಲದ ಬಾಧೆ ಇಲ್ದಿರೇ ಇರೋ ಮನುಷ್ಯನೇ ಇಲ್ಲ. ವಿಪರೀತವಾದ ಸಾಲದ ಬಾಧೆ, ಒಂದು ಸಾಲ ತೀರ್ಸಕ್ಕೆ ಇನ್ನೊಂದು ಸಾಲ, ಬ್ಯಾಂಕ್ ಲೋನ್ ಕಟ್ಟಕ್ಕೆ ಸಾಲ, ಇ ಎಮ್ ಐ ಕಟ್ಟಕ್ಕೆ ಸಾಲ, ಆ ಸಾಲದವ್ರಿಗೆ ಬಡ್ಡಿ ಕಟ್ಟಕ್ಕೆ ಸಾಲ, ಇಲ್ಲಿ ಸಾಲ ಅಲ್ಲಿ ಸಾಲ, ಸಾಲ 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 ಸಾಲನೇ ಆಗ್ತಾ ಇರುತ್ತೆ. ಅದಕ್ಕೆ ಏನು ಹೇಳ್ತಾರೆ? ಸಾಲವನ್ನು ಕೊಂಬಾಗ ಹಾಲೊಗರ ಉಂಬಂತೆ ಸಾಲಗಾರನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಆ ಸಾಲದ ಬಾಧೆಯಲ್ಲಿ ಸಿಕ್ಕಾಕೊಂಡಿರೋರ ಅವಸ್ಥೆಗಳನ್ನು ಅನುಭವಿಸೋದು ಕಷ್ಟ, ನೋಡೋದಂತೂ ಇದ್ದಿದ್ದು ಕಷ್ಟ. ಏನಪ್ಪ ಈ ಮನುಷ್ಯಂಗೆ ಇಷ್ಟೊಂದು ಕಷ್ಟ ಆಗ್ತಾ ಇದೆ ಅಂತ ಮಾನವೀಯತೆ ಇರೋರು ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರೋದಂತೂ ಸಹಜ. ಆ ರೀತಿಯಾದ ಹಿಂಸೆ ಅನುಭವಿಸ್ತಾನೇ ಇರ್ತೀವಿ. ಏನು ಪ್ರಯತ್ನ ಪಟ್ಟರೂ ಕೂಡ ಸಾಲದ ಬಾಧೆ ನಿವಾರಣೆ ಆಗ್ತಾ ಇರಲ್ಲ. ಇದಕ್ಕೆ ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಪರಿಹಾರವನ್ನು ನಾನು ಹೇಳ್ಕೊಡ್ತೀನಿ. ಮನೆಯಲ್ಲೇ ಮಾಡ್ತಾ ಹೋಗಿ ಇವೆಲ್ಲ, ಎಲ್ಲೋ ಹೋಗಿ ನೂರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿ ಖರ್ಚು ಮಾಡ್ಕೊಳ್ತೀನಿ ಅನ್ನೋದಲ್ಲ. ಮನೆಯಲ್ಲಿ ನಾವು ನಮ್ಮ ಪರಿಹಾರಗಳನ್ನು ಮಾಡ್ತಾ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ದಾರಿ ಸಿಗ್ತಾ ಹೋಗುತ್ತೆ. ಏನು ಮನೆಯಲ್ಲಿ ಪರಿಹಾರ ಅಂತಂದರೆ, ಸಾಸಿವೆ, ಕರಿ ಸಾಸಿವೆ ಎಲ್ಲರ ಮನೇಲೂ ಇರುತ್ತೆ. ಒಗ್ಗರಣೆ ಹಾಕ್ತಾ ಇರ್ತೀರಿ. ಒಗ್ಗರಣೆಗೆ ಉಪ್ಪು ಸಾಸಿವೆ ಇಲ್ದಿರ ಇರೋ ಮನೆ ಇಲ್ವೇ ಇಲ್ಲ. ಅದಕ್ಕೆ ಒಬ್ಬರು ಹೇಳ್ತಾರೆ, ಯಾರ ಮನೆಯಲ್ಲಿ ಸಾವಿಲ್ವೋ ಅವರ ಮನೆಯಿಂದ ಸಾಸಿವೆ ತಗೊಂಡು ಬಾ ಅಂತ. ನಿನ್ನ ಮಗನ ಬದುಕಿಸ್ಬೇಕಾದ್ರೆ ಯಾರ ಮನೆಯಲ್ಲಿ ಸಾವಿಲ್ವೋ ಅವ್ರ ಮನೆಯಿಂದ ಸಾಸಿವೆಯನ್ನು ತಗೊಂಬಾ ಅಂತಾರೆ. ಅಂದರೆ ಸಾಸಿವೆ ಇದ್ದೇ ಇರುತ್ತೆ, ಸಾವು ಇದ್ದೇ ಇರುತ್ತೆ, ಯಾರ ಮನೆಯಲ್ಲೂ ಅದಿಲ್ಲದೆ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ. ಅಂತಹ ಒಂದು ಸಾಸಿವೆಯಿಂದ ಪರಿಹಾರ ಏನು ಅನ್ನೋದನ್ನು ಹೇಳ್ತೀನಿ. ಮನೆ ಮುಂದೆ ನಿಂತ್ಕೊಳ್ಳಿ, ಅಥವಾ ನಿಮ್ಮ ಅಂಗಡಿ ಇದ್ದರೆ ಅಂಗಡಿಯಲ್ಲಿ ಸಾಲ ಆಗ್ತಾ ಇದೆ, ವ್ಯಾಪಾರ ಆಗ್ತಾ ಇಲ್ಲ, ಮನೆಯಲ್ಲಿ ವಿಪರೀತವಾದ ಸಾಲದ ಬಾಧೆ, ಏನು ಕೆಲಸವೂ ಆಗ್ತಾ ಇಲ್ಲ, ಇನ್ನು ಏನು ನಿಮ್ಮ ವ್ಯಾಪಾರ ಸ್ಥಳ ಆಗಲಿ ಅಥವಾ ರೈತರು ವ್ಯವಸಾಯದ ಸ್ಥಳದಲ್ಲಾಗಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಒಂದು ಸ್ವಲ್ಪ ಸಾಸಿವೆ ತಗೊಳ್ಳಿ. ಯಾವುದೇ ತಗೊಳ್ಬೇಕಾದ್ರೂ ಈ ಐದು ಬೆರಳುಗಳ ಸ್ಪರ್ಶ ಆಗಬೇಕು. ಇದು ಪೃಥ್ವಿ ತತ್ವ, ಇದು ಬಹಳ ಮುಖ್ಯ. ಇದಿಲ್ದಿರ ಇದ್ದರೆ ಲಂ ಪೃಥಿವ್ಯಾತ್ಮನೇ ನಮಃ ಗಂಧಂ ಕಲ್ಪಯಾಮಿ, ಹಂ ಆಕಾಶಾತ್ಮನೇ ನಮಃ ಪುಷ್ಪಂ ಕಲ್ಪಯಾಮಿ, ಯಂ ವಾಯುವಾತ್ಮನೇ ನಮಃ ಧೂಪಂ ಕಲ್ಪಯಾಮಿ, ರಂ ತೇಜೋಮಯಾತ್ಮನೇ ನಮಃ ದೀಪಂ ಕಲ್ಪಯಾಮಿ, ವಂ ಅಮೃತಾತ್ಮನೇ ನಮಃ ಅಮೃತೋಪಹಾರ ಮಹಾನೈವೇದ್ಯಂ ನಿವೇದಯಾಮಿ ಅಂತ ಐದು ತತ್ವಗಳು: ಪೃಥ್ವಿ ತತ್ವ, ಆಕಾಶ ತತ್ವ, ಅಗ್ನಿ ತತ್ವ, ವಾಯು ತತ್ವ, ಅಗ್ನಿ ತತ್ವ ಮತ್ತು ಜಲತತ್ವ, ಅಮೃತ ತತ್ವ. ಈ ಐದು ತತ್ವಗಳನ್ನು ನಾವು ಎಲ್ಲ ಕಾಲದಲ್ಲೂ ಕೂಡ ಉಪಯೋಗಿಸ್ಬೇಕು. ಅದಕ್ಕೆ ಊಟ ಮಾಡುವಾಗ ಕೈಯಲ್ಲಿ ಊಟ ಮಾಡು, ಸ್ಪೂನಲ್ಲಿ ಊಟ ಮಾಡಬೇಡ ಅಂತ ಹೇಳುವ ಅರ್ಥ, ಪಂಚಭೂತಗಳಿಂದ ಸೃಷ್ಟಿಯಾಗಿರೋ ದೇಹಕ್ಕೆ ಪಂಚತತ್ವಗಳು ಸದಾಕಾಲ ಸೇರಲಿ ಅಂತ. ಅಂತಹ ಒಂದು ಪಂಚಭೂತಗಳ ಒಂದು ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳುವಂಥದ್ದು. ಯಾವಾಗ ಯಾವ ರೂಪದಲ್ಲಿ ದೋಷ ಆಗಿರುತ್ತೋ ನಮಗೆ ಗೊತ್ತಿರಲ್ಲ. ಆ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಸಾಸಿವೆ ಬಹಳ ಸಹಾಯ ಮಾಡುತ್ತೆ. ಇಷ್ಟು ಈ ಐದು ಬೆರಳುಗಳಿಂದ ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಮನೆ ಯಜಮಾನ ಆಗಲಿ ಯಜಮಾನಿ ಆಗಲಿ, ಯಾರಿಗೆ ಬಾಧೆ ಇದೆಯೋ ಅವರು ತಗೊಂಡು ಎಡಗೈಯಲ್ಲಿ ಈ ರೀತಿ ಹಾಕ್ಕೊಳ್ಳಿ. ಮನೆ ಬಾಗಿಲ ಆಚೆ ನಿಂತ್ಕೊಂಡು ಮನೆಯನ್ನು ನೋಡ್ತಾ, ಮನೆಯಾಗಲಿ ವ್ಯಾಪಾರ ಸ್ಥಳವಾಗಲಿ ಅಥವಾ ವ್ಯವಸಾಯ ಮಾಡ್ತಾ ಇರುವಂತಹ ಭೂಮಿಯನ್ನಾಗಲಿ ನೋಡ್ತಾ ಹೀಗೆ ಇಟ್ಕೊಂಡು ಈ ಪೃಥ್ವಿ ತತ್ವ ಭೂಮಿಯನ್ನು ಪ್ರಾರ್ಥನೆ ಮಾಡ್ತಾ, ನಾನು ಈ ಭೂಮಿಯಲ್ಲಿ ಹುಟ್ಟಿರೋದು ನಿನ್ನ ಸೇವೆ ಮಾಡೋದಕ್ಕಾಗಿ ತಂದೆ, ನೀನು ನಾನು ನಿನ್ನ ಸೇವೆಯನ್ನು ಮಾಡೋದಕ್ಕೆ ನನ್ನ ಪ ಪೂರ್ವಜನ್ಮದ ಪ್ರಾರಬ್ಧ ಕರ್ಮಗಳು ನನಗೆ ಏನೇ ಯಾವುದ್ಯಾವುದೋ ರೀತಿಯಲ್ಲಿ ಬಾಧೆ ಕೊಡ್ತಾ ಇದೆ, ಆ ಬಾಧೆಯೆಲ್ಲ ನಿವಾರಣೆ ಆಗಲಿ, ಆ ಬಾಧೆಯೆಲ್ಲ ನಿವಾರಣೆ ಆಗಲಿ, ಸಾಲದ ಬಾಧೆ ನಿವಾರಣೆ ಆಗಲಿ, ಮನೆಯಲ್ಲಿರುವಂತಹ ಬಿಕ್ಕಟ್ಟು ನಿವಾರಣೆ ಆಗಲಿ, ಮನೆಯಲ್ಲಿ ಇರುವಂತಹ ಅಶಾಂತಿ ವಾತಾವರಣ ನಿವಾರಣೆ ನಿವಾರಣೆ ಆಗಲಿ ಅಂತ ಈ ರೀತಿ ಕ್ಲಾಕ್ ವೈಸ್ ಹೀಗೆ ತಿರುಗಿಸ್ತಾ ಬನ್ನಿ. ಎಷ್ಟು ಸಲ ನೀವು ಹೇಳ್ಕೊಂಡು ಹೇಳ್ಕೊಂಡು ತಿರುಗಿಸ್ತಾ ಇರ್ತೀರೋ ಅಷ್ಟು ಅಷ್ಟು ಕೂಡ ನಿಮ್ಮ ಅಂಗೈಯಲ್ಲಿರುವಂತಹ ಏನು ದೈವ ಸಾನ್ನಿಧ್ಯ ಇರುತ್ತೋ ಅದ್ರ ಬಗ್ಗೆನೂ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇಲ್ಲಿ ನೀವು ತಿರುಗಿಸ್ತಾ ಬಂದಷ್ಟು ಅಲ್ಲಿರುವಂತಹ ದೇವಿ ದುರ್ಗಾ ಮಾತೆ ಅನ್ನಪೂರ್ಣೇಶ್ವರಿ ತಾಯಿ, ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಅಂತ ಇಲ್ಲಿ ಆ ತಾಯಿ ಗೌರಿ ಸ್ವರೂಪದಲ್ಲಿ ನಿಲ್ ನೆಲೆಸಿರ್ತಾಳೆ. ಅವಳು ಎಲ್ಲ ರೀತಿಯಾದ ದುಃಖ ದುಮ್ಮಾನಗಳನ್ನು ನಾಶ ಮಾಡ್ತಾಳೆ. ಹೀಗೆ ತಿರುಗಿಸಿ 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 ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಎಲ್ಲ ನಾಶವಾಯಿತು ಅಂತ ಹೇಳ್ಕೊಂಡು ಬೆನ್ನ ಹಿಂದೆ ಬಿಸಾಕ್ಬಿಟ್ಟು ಮನೆ ಒಳಗಡೆ ಬಂದು ಕೈ ಕಾಲು ತೊಳ್ಕೊಳ್ಳಿ. ಅವಾಗ ನೋಡಿ ನಿಮ್ಮ ಮನೆಯಲ್ಲಿ ಒಂದಿನ ಮಾಡಿದ್ರೆ ಸಾಕಾ? ಅಲ್ಲ, ದಿನಾ ಮಾಡ್ತಾ ಹೋಗಿ ನಿಮ್ಮ ಸಮಸ್ಯೆ ಬಗೆಹರಿಯೋರು. ಆಮೇಲೆ ನೋಡಿ ಬದಲಾವಣೆನ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಭಗವಂತನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.